ಇನ್ನು ವಿಜಯೇಂದ್ರಗೂ ಅಂಜಲ್ಲ, ಅವರ ಅಪ್ಪನಿಗೂ ಅಂಜಲ್ಲ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದ್ದಾರೆ. ನಾನು ವಿಜಯೇಂದ್ರಗೂ ಅಂಜಲ್ಲ, ಅವರಪ್ಪನಿಗೂ ಅಂಜಲ್ಲ ಅಂತ ಯತ್ನಾಳ್ ಮತ್ತೆ ಹೇಳಿದ್ದಾರೆ. BJP ಶಾಸಕ ಬಸವನಗೌಡ ಯತ್ನಾಳ್ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಾನು ಅಪ್ಪ ಮಕ್ಕಳ ಜೊತೆ ರಾಜಿ ಆಗ್ಬೇಕಾ? ನಾನು ರಾಜಿ ಆಗುವಂತ ಪ್ರಶ್ನೆ ಇಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ವಿಜೇಂದ್ರ ಜೊತೆ ರಾಜಿ ಮಾಡುವಂತ ಅವಶ್ಯಕತೆ ನನಗೇನಿದೆ ಅಂತ ಯಾವುದೇ ಅವಶ್ಯಕತೆ ಇಲ್ಲ. BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇತ್ತೀಚೆಗೆ ಅವರು ಪ್ರಹ್ಲಾದ್ ಜೋಶಿ ಅವರ ಕಚೇರಿಯಲ್ಲಿ ಫೋಟೋ ಏನು ಒಟ್ಟಿಗಿದ್ರು, ಅದು ವೈರಲ್ ಆಗಿತ್ತು. ಅದಾದ್ಮೇಲೆ ಯತ್ನಾಳ್ ಮಾತನಾಡಿದ್ದಾರೆ. ವಿಜೇಂದ್ರ ನೇತೃತ್ವದಲ್ಲಿ ಇಲ್ಲಿ ಚುನಾವಣೆಗೆ ನಾವು ಹೋಗ್ತಾ ಇಲ್ಲ, ಇಲ್ಲಿ ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಚುನಾವಣೆ ನಡೀತಿಲ್ಲ ಅಂತ ಹೇಳಿದ್ದಾರೆ. ಇದು ವಿಜೇಂದ್ರ ನೇತೃತ್ವದ ಚುನಾವಣೆ ಅಲ್ಲ ಅಂತ ಹೇಳಿರೋದು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಿದ್ದೀವಿ, ಹಾಗಾಗಿ ನನಗೆ ಯಾವುದೇ ರಾಜಿಯ ಅವಶ್ಯಕತೆ ಇಲ್ಲ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹೋಗ್ತಾ ಇರೋದು ಅಂತ.
ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜಯೇಂದ್ರನಿಂದ ನನಗೇನು ಆಗಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ. ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ ಬಿಜಾಪುರ್ನಾಗ ವಿಜಯೇಂದ್ರ ಏನು ಮಾಡ್ಯಾರ, ಸೋಮಣ್ಣವ್ರ ಬಲ್ಲಿ ವಿಜಯೇಂದ್ರ ಏನು ಮಾಡ್ಯಾನ, ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ ವಿಜಯೇಂದ್ರ ಏನು ಮಾಡ್ಯಾರ, ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮ್ಯಾಗ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ, ನೀವೆಲ್ಲರೇ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳ್ಗೆ ಅಂಜಿ ಓಡಿ ಹೋಗಿ ವಿಜಯೇಂದ್ರ ಜೊತೆಗೆ ಹೊಂದ ಏ ಆ ವಿಜಯೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜಯೇಂದ್ರಗೆ ಅಂಜು ಪ್ರಶ್ನೆ. ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
ವಿಜೇಂದ್ರ ಅವ್ರ?
ವಿಜಯೇಂದ್ರ ಸಂಬಂಧ ಪಡೋದಿಲ್ಲ ರೀ. ವಿಜಯೇಂದ್ರ ಬರಲಿ ಬಿಡಲಿ, ಇಪ್ಪತ್ತೆಂಟರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ. ಕರ್ನಾಟಕ ವಿಜಯೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ. ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ, ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ.